ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಲಿಕ್ಕೆ ಹೊರಟಿರುವಂತಹ ಗದ್ಯದ ಹೆಸರು ಧಣಿಗಳ ಬೆಳ್ಳಿಲೋಟ. ಬರೆದಂತಹ ಲೇಖಕರು ಡಾಕ್ಟರ್ H.Nagaveni. ಜನನ ಇಪ್ಪತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೆರಡು. ಆಧುನಿಕ ಕನ್ನಡ ಸಾಹಿತ್ಯದ ಮಹತ್ವದ ಲೇಖಕಿಯರಲ್ಲಿ H.Nagaveni ಕೂಡ ಒಬ್ಬರು. ಮಂಗಳೂರಿನ ಹೊನ್ನಕಟ್ಟೆ ಅನ್ನುವಲ್ಲಿ ಇವರ ಜನನ. ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಂತಹ ಇವರು ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದ ಕೇಂದ್ರೀಯ ಪರಾವರ್ತನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಮುಖ್ಯ ಗ್ರಂಥಪಾಲಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಹೊಸ ಕಥನ ಶೈಲಿಯನ್ನು ರೂಢಿಸಿಕೊಂಡಿರುವಂತಹ ನಾಗವೇಣಿಯವರು ಕರಾವಳಿಯ ಪರಿಸರವನ್ನು ತಮ್ಮ ಕಥೆಗಳಲ್ಲಿ ಆಪ್ತವಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಗಾಂಧಿ ಬಂದ ಅನ್ನುವಂತಹ ಕಾದಂಬರಿಯನ್ನು, ನಾಲ್ಕನೇ ನೀರು ಮೀಯುವ ಆಟ ಅನ್ನುವಂತಹ ಕಥಾ ಸಂಕಲನಗಳನ್ನು ರಚಿಸಿದ್ದಾರೆ. ವಸುಂಧರೆಯ ಜ್ಞಾನ ಪ್ರಬಂಧ ಸಂಕಲನ, ಸೂರ್ಯನಿಗೊಂದು ವೀಳ್ಯ ಅಂಕಣ ಬರಹಗಳ ಸಂಗ್ರಹ, ನವೋದಯದ ಕತೆಗಾರ್ತಿ ಗೌರಮ್ಮ, ರಂಗಸಂಪನ್ನ ಕಂಬಾರ, ಸಾರ ವಿಸ್ತಾರ, ತಿರುಳು ತೋರಣ ಇವುಗಳು ಇವರ ಇನ್ನಿತರ ಪ್ರಮುಖ ಕೃತಿಗಳು. ಇವರ ಗಾಂಧಿ ಬಂದ ಅನ್ನುವಂತಹ ಕಾದಂಬರಿ ರಂಗಕೃತಿಯಾಗಿ ರೂಪಾಂತರಗೊಂಡು ಜನಪ್ರಿಯತೆಯನ್ನು ಕೂಡ ಗಳಿಸಿಕೊಂಡಿದೆ. ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚದುರಂಗ ಪ್ರಶಸ್ತಿ, ಎಸ್ ಎಸ್ ಭೂಸನೂರಮಠ ಪ್ರಶಸ್ತಿ, ಗೀತಾ ದೇಸಾಯಿ ಪ್ರಶಸ್ತಿ ಇನ್ನು ಮುಂತಾದ ಪುರಸ್ಕಾರಗಳು ಇವರಿಗೆ ಸಂದಿವೆ. ಇವರ ಈ ಧಣಿಗಳ ಬೆಳ್ಳಿಲೋಟ ಅನ್ನುವಂತಹ ಕಥೆ ಏನಿದೆ, ಈ ಕತೆ ಹೊಳೆಯನ್ನು ಕೇಂದ್ರವಾಗಿ ಇಟ್ಕೊಂಡು ಉಳ್ಳವರು ತಮ್ಮ ಸ್ವಾರ್ಥ ಮತ್ತು ಆಮಿಷಕ್ಕೆ ಬಡವರನ್ನು ದಾರುಣವಾಗಿ ನಡೆಸಿಕೊಳ್ತಾ ಇರುವಂತಹ ರೀತಿ ಅಮಾನುಷವಾದುದು ಅನ್ನುವಂತಹದ್ದನ್ನು ಚಿತ್ರಿಸುವ ಪ್ರಯತ್ನವನ್ನು ಮಾಡ್ತಿದೆ. ಶೋಷಿತರು ತಮ್ಮ ನ್ಯಾಯಕ್ಕೆ, ಜೀವನ ಮೌಲ್ಯಕ್ಕೆ ಭಂಗ ಬಂದಾಗ ಹೇಗೆ ಆಕ್ರೋಶಗೊಳ್ತಾರೆ, ಸಿಡಿದೇಳ್ತಾರೆ ಅನ್ನೋದನ್ನು ಕೂಡ ಕಥೆ ಮಾರ್ಮಿಕವಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡಿದೆ. ಧಣಿಗಳ ಬೆಳ್ಳಿಲೋಟ ಅನ್ನುವಂತಹ ಈ ಗದ್ಯ ಏನಿದೆ ಅದು ನಿಮಗೆ ಒಂದಷ್ಟು ಕಾರಣಗಳಿಗೆ ಮುಖ್ಯ. ಇದರ ಉದ್ದೇಶ ಏನು ಅಂತಂದರೆ, ಮೊದಲನೇದಾಗಿ ಮಂಗಳೂರಿನ ಕನ್ನಡ ಏನಿದೆ ಆ ಮಂಗಳೂರಿನ ಕನ್ನಡವನ್ನು ನಿಮಗೆ ಪರಿಚಯಿಸುವಂತಹ ಪ್ರಯತ್ನವನ್ನು ಈ ಕಥೆ ಮಾಡುತ್ತೆ. ಅದ್ರ ಜೊತೆ ಜೊತೆಗೇನೆ ಉಳ್ಳವರ ಸ್ವಾರ್ಥ ಮತ್ತು ಬಡವರನ್ನು ಅವಮಾನಿಸ್ತಾ ಇರುವಂತಹ ವ್ಯವಸ್ಥೆಯ ಚಿತ್ರಣವನ್ನು ಕೂಡ ನಿಮ್ಮ ಕಣ್ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡುತ್ತೆ.
ಹಾಗೆಯೇ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮಹಿಳಾ ಸಾಹಿತ್ಯ ಏನಿದೆ, ಆ ಮಹಿಳಾ ಸಾಹಿತ್ಯವನ್ನು ಕೂಡ ಪರಿಚಯಿಸುವಂತಹ ಪ್ರಯತ್ನ ಈ ಗದ್ಯದ ಮೂಲಕ ನಡೆದಿದೆ. ಇಡೀ ಗದ್ಯದ ಮೂಲ ಸೆಲೆ ಇದು. ಸಮಾಜದಲ್ಲಿ ಮೊದಲಿನಿಂದನೂ ಕೂಡ ಬಡವರ, ಕೂಲಿಕಾರರ, ನಿರ್ಗತಿಕರ ಬಗೆಗೆ ತಾರತಮ್ಯ ಧೋರಣೆಗಳು ಎದ್ದು ಕಾಣ್ತಾನೆ ಬಂದಿದೆ. ಉಳ್ಳವರು ದುರ್ಬಲರ ಶ್ರಮವನ್ನಾಗಲಿ ಪ್ರತಿಭೆಯನ್ನಾಗಲಿ ಗೌರವಿಸದೆ ಅವರ ಪರಿಶ್ರಮದಲ್ಲೇ ತಮ್ಮ ಬದುಕನ್ನು ಕಟ್ಟಿಕೊಳ್ತಾರಾದರೂ ಅವರನ್ನು ಗೌರವಿಸುವ ವ್ಯವಸ್ಥೆಯನ್ನು ಮಾನವೀಯತೆಯಿಂದ ನಡೆಸ್ಕೊಳ್ಳುವಂತಹ ವ್ಯವಧಾನವನ್ನು ನಾವಿವತ್ತು ಕಾಣ್ತಿಲ್ಲ. ಶೋಷಿತರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದೊದಗಿದಾಗ ಹೇಗೆ ಅವರು ಪ್ರತಿರೋಧಿಸ್ತಾರೆ, ಪ್ರತಿಭಟಿಸ್ತಾರೆ ಅನ್ನುವಂತಹದ್ದು ಈ ಗದ್ಯದ ಹಿನ್ನೆಲೆಯಲ್ಲಿ ವ್ಯಕ್ತವಾಗುವಂತಹ ಅಂಶ. ಮನುಷ್ಯನ ಭಾವನೆಗಳಿಗೂ ಹೊಳೆಗಳಿಗೂ ಒಂದು ಸಾಮ್ಯತೆಯನ್ನು ಕಲ್ಪಿಸಲಾಗಿದೆ. ಮನುಷ್ಯನ ಭಾವನೆಗೂ ಹೊಳೆಗೂ ಇರುವಂತೆ ಹೊಳೆಯ ಪಾತ್ರವನ್ನು ಸಕ್ರಿಯವಾಗಿ ತಂದಿಡುವಂತಹ ಪ್ರಯತ್ನ ನಡೆದಿದೆ. ಕರಾವಳಿ ತೀರದ ಬಡವರ ಬದುಕು ಜೊತೆಗೆ ಅವರ ಅಸಹಾಯಕತೆ ಹಾಗೂ ಆಡುಭಾಷೆಯ ಸೊಗಸು ಬಹು ಮನೋಜ್ಞವಾಗಿ ಈ ಗದ್ಯದಲ್ಲಿ ಚಿತ್ರಿತಗೊಂಡಿದೆ. ಕಥೆಯ ಉದ್ದಕ್ಕೂ ಗಮನ ಸೆಳೆಯುವಂತಹ ನಿರೂಪಣೆ ಇದೆ. ಸಣ್ಣ ಕಥೆಯ ಅತಿ ಮುಖ್ಯ ಲಕ್ಷಣಗಳಲ್ಲಿ ಒಂದಾದಂತಹ ಆಕರ್ಷಕ ಶೈಲಿಯನ್ನು ನಾವಿಲ್ಲಿ ಗಮನಿಸಬಹುದು. ಯಾರೂ ಊಹಿಸ್ಲಿಕ್ಕಾಗದೇ ಇರುವಂತಹ ಅಂತ್ಯವನ್ನು ಕತೆ ಹೊಂದಿದೆ. ಈ ಕತೆಗೆ ಅದೇ ಮೆರುಗನ್ನು ಕೂಡ ತಂದಿದೆ. ಕರಾವಳಿಯ ಬದುಕಿನ ವಿವರಗಳೊಂದಿಗೆ ಈ ಕತೆ ಹೃದಯಂಗಮವಾಗಿ ನಿರೂಪಿತಗೊಂಡಿದೆ. ಹಾಗಾದರೆ ಕತೆ ಹೇಗೆ ಪ್ರಾರಂಭ ಆಗುತ್ತೆ, ಏನೆಲ್ಲ ವಿಚಾರಗಳನ್ನು ಅದು ಹೇಳ್ತಾ ಇದೆ ಅನ್ನೋದನ್ನು ಅದೇ ಭಾಷೆಯ ಒಳಗೆ ತಿಳ್ಕೊಳ್ಳೋಂತಹ ಪ್ರಯತ್ನವನ್ನು ಮಾಡೋಣ. ಆ ಮಾನಗೇಡಿ ಹೊಳೆಗೆ ಒಂದಿಷ್ಟು ಉಗುರೆಡೆಯಲ್ಲಾದರೂ ನಾಚಿಕೆ ಎಂಬುದು ಇದ್ದಿದ್ದರೆ ಒಂದ ಆ ಪರಿಯ ಬೈಗುಳಿಗೆ ಅದು ತಟ್ಟನೆ ಹಿಂಗಿ ಹೋಗುತ್ತಿತ್ತು, ಅಥವಾ ಸರ್ರೆಂದು ನುಗ್ಗಿ ಬಂದು ಆಕೆಯನ್ನು ನುಂಗಿಬಿಡುತ್ತಿತ್ತು. ಅದೆಂಥದ್ದೂ ಇಲ್ಲದೆ ಅದು ಊದುದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಖ ಎಂಬಂತೆ ಕಡ್ಡಿ ಕಸಗಳನ್ನು ಹೊತ್ತು ಹರಿಯುತ್ತಲೇ ಇತ್ತು ಅತ್ತ ಕಡಲತ್ತ. ಹೊಳೆಯ ಬಗೆಗಿನ ಪರಿಚಯವನ್ನು ಮಾಡ್ತಾ ಇದ್ದಾರೆ ಲೇಖಕಿ. ಆ ಮಾನ ಮರ್ಯಾದೆ ಏನಾದರೂ ಆ ಹೊಳೆಗೆ ಇದ್ದಿದ್ರೆ, ಒಂದು ಸ್ವಲ್ಪನಾದರೂ ನಾಚಿಕೆ ಅನ್ನೋದು ಇದ್ದಿದ್ರೆ ಆ ಪರಿಯ ಬೈಗುಳಿಗೆ ಅದು ಒಮ್ಮೆಗೆ ಇಂಗಿ ಹೋಗ್ಬಿಡ್ಬೇಕಾಗಿತ್ತಂತೆ, ಬತ್ತಿ ಹೋಗ್ಬಿಡ್ಬೇಕಾಗಿತ್ತಂತೆ, ಅಥವಾ ಕೋಪದಲ್ಲಿ ಸರ್ರಂತ ಹೇಳಿ ಬಂದು ಬೈತಿರುವಂತಹ ಆಕೆಯನ್ನು ನುಂಗಿ ಬಿಡಬೇಕಿತ್ತಂತೆ. ಆದರೆ ಅದು ಈ ಎರಡನ್ನೂ ಮಾಡ್ತಿಲ್ಲ. ಅದರ ಪಾಡಿಗೆ ಅದು ಕಸ ಕಡ್ಡಿಗಳನ್ನು ಹೊತ್ತು ಸಮುದ್ರದತ್ತ ಕಡಲಿನ ಕಡೆಗೆ ಹರಿಯುವಂತಹ ಪ್ರಯತ್ನವನ್ನು ಮಾಡ್ತಿತ್ತಂತೆ. ಯಾವ ರೀತಿ ಅಂತ ಅಂದರೆ, ನಿನ್ನ ಪಾಡಿಗೆ ನೀನು ಬೈಕೋ, ನನ್ನ ಪಾಡಿಗೆ ನನ್ನ ಕೆಲಸವನ್ನು ಮಾಡ್ತೀನಿ ಅನ್ನುವ ರೀತಿಯಲ್ಲಿ. ಆಕೆಯ ಮಾತುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ನಿರ್ಲಕ್ಷಿಸಿ ಅದಕ್ಕೆ ಪೂರಕವಾಗಿ ಮಂಗಳೂರಿನ ಕಡೆ ಬಳಸುವಂತಹ ಒಂದು ಗಾದೆಯ ಉಲ್ಲೇಖವನ್ನು ಕೂಡ ಲೇಖಕಿ ಅಲ್ಲಿ ಮಾಡಿದರೆ, ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ, ಅದೆಷ್ಟು ಊದುತ್ತೀಯ ಅಷ್ಟನ್ನು ಊದು, ಅದು ನನ್ನ ಬಾಲಕ್ಕೆ ಶಂಕ.
ಶಂಖ ಊದಿದ ಹಾಗೆ ಅಂತ, ಅಂದರೆ ನಿರರ್ಥಕ ಅನ್ನುವಂತಹ ಅರ್ಥ ಅಷ್ಟೆ. ಮುಂಜಾನೆ ಚಿನ್ನಮ್ಮ ಎಂದಿನಂತೆ ಹೊಳೆಯ ಸೆರಗಲ್ಲಿ ಮುಸುರೆ ಪಾತ್ರೆಗಳನ್ನು ರಾಶಿ ಹಾಕಿ ಕೂತು ಪಕ್ಕದಲ್ಲಿ ಬೂದಿಯ ಗೆರಟೆಯನ್ನಿರಿಸಿಕೊಂಡು ಹೊಳೆಯ ಗುಣವಾಚನಕ್ಕೆ ತೊಡಗಿದ್ದಳು. ಹೊಳೆಯುವ ಹೊಳೆಯ ಮೈಗೆ ಆ ಪರಿಯ ಬೈಗುಳ ಪೆಟ್ಟು ತಗುಲುತ್ತಿದ್ದಂತೆ ಅದರ ದಡದಲ್ಲಿ ನಿಂತು ಮರಿಮೀನುಗಳ ತಪಾಸಣೆಯಲ್ಲಿದ್ದ ಅಸಂಖ್ಯ ಕೊಕ್ಕರೆ, ಕೊಂಗ್ರು, ಚುಳ್ಳಿಗಳೆಲ್ಲ ಆಕೆಯ ಬೈಗಳ ಪಾಲು ತಮಗೆಂದೂ ಬೇಡವೆಂಬಂತೆ ಸರ್ರನೆ ಆಚೆ ದಡಕ್ಕೆ ತಟ್ಟನೆ ಹಾರಿಹೋದವು. ಇಲ್ಲಿ ಚಿನ್ನಮ್ಮನ ಪಾತ್ರ ಪರಿಚಯವಾಗ್ತಿದೆ. ಚಿನ್ನಮ್ಮ ಆಕೆ ಏನು ಮಾಡ್ತಿದ್ದಾಳೆ ಅಂದರೆ ಹೊಳೆಯ ದಡದಲ್ಲಿ ಕೂತಿದ್ದಾಳೆ. ಕೂತ್ಕೊಂಡು ಮುಸುರೆ ಪಾತ್ರೆಗಳನ್ನು ರಾಶಿ ಹಾಕ್ಕೊಂಡು ತಿಕ್ತಾ ಕೂತಿದ್ದಾಳೆ. ತಿಕ್ತಾ ಇರೋದಾದರೂ ಯಾವುದ್ರಲ್ಲಿ ಅಂತಂದರೆ ಬೂದಿಯ ಗೆರಟೆಯನ್ನು ಇಟ್ಕೊಂಡಿದ್ದಾಳಂತೆ. ಗೆರಟೆ ಅಂತಂದರೆ ತೆಂಗಿನ ಚಿಪ್ಪು. ಮುಂಚೆ ಎಲ್ಲ ತೆಂಗಿನ ಚಿಪ್ಪಲ್ಲಿ ಬೂದಿಯನ್ನು ಇಟ್ಕೊಂಡು ಪಾತ್ರೆ ತೊಳಿಲಿಕ್ಕೆ ಅಂತ ಹೇಳಿ ಬಳಸ್ತಾ ಇದ್ರು. ಈ ಅಂಶಗಳು ಏನಿದೆ, ಮುಸುರೆ ಪಾತ್ರೆಯನ್ನು ರಾಶಿ ಹಾಕ್ಕೊಂಡು ಕೂತಿರೋದು, ಗೆರಟೆಯನ್ನು ಇಟ್ಕೊಂಡು ತೊಳಿಲಿಕ್ಕೆ ಕೂತಿರುವಂತಹದ್ದು, ಇವೆಲ್ಲವೂ ಕೂಡ ತುಂಬ ಅಚ್ಚುಕಟ್ಟಾಗಿ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಗ್ರಾಮ್ಯ ಬದುಕಿನ ರೀತಿಯನ್ನು ಕಟ್ಕೊಡ್ತಾ ಇರುವಂತಹ ಪ್ರಯತ್ನವನ್ನು ನಾವಿಲ್ಲಿ ಗಮನಿಸ್ಲಿಕ್ಕುಂಟು. ಕೂತಿರುವಂತಹ ಚಿನ್ನಮ್ಮ ಹೊಳೆಯ ಗುಣವಾಚನಕ್ಕೆ ತೊಡಗಿದಾಳಂತೆ. ಗುಣವಾಚನ ಅಂತ ಅಂದರೆ ಅಲ್ಲಿ ಬೈಗುಳು ಅಂತ ಹೇಳಿ ಅರ್ಥ. ಇದು ವ್ಯಂಗ್ಯಾರ್ಥದಲ್ಲಿ ಬಳಕೆಯಾಗಿದೆ. ನೀವುಗಳು ಕೇಳಿನೇ ಇರ್ತೀರ, ಓಹೋ ಏನು ಅಷ್ಟೊಂದು ಗುಣಗಾನ ಮಾಡಿಸ್ಕೊಳ್ತಿದ್ದೆ ಅಂತ ಅನ್ನೋ ಮಾತುಗಳು ಬರುತ್ತಲ್ಲ, ಅದು ಗುಣಗಾನ ಅಂತ ಅಂದರೆ ಬೈಗುಳು ಅಂತ ಹೇಳಿ ಅರ್ಥ. ಸೂರ್ಯನ ಪ್ರಕಾಶಮಾನತೆಯಿಂದಾಗಿ ಹೊಳಿತಾ ಇರುವಂತಹ, ಪ್ರಕಾಶಮಾನವಾಗಿ ಕಾಣ್ತಾ ಇರುವಂತಹ ಆ ಹೊಳೆಗೆ, ನದಿಗೆ ಈ ಚಿನ್ನಮ್ಮ ಬೈತಾ ಇರುವಂತಹ ಬೈಗುಳದ ಪೆಟ್ಟು ತಗಲ್ತಿದ್ದ ಹಾಗೇನೆ ದಡದಲ್ಲಿ ನಿಂತು ಮರಿಮೀನುಗಳ ತಪಾಸಣೆಯಲ್ಲಿದ್ದಂತಹ ಅಸಂಖ್ಯಾತವಾದ ಕೊಕ್ಕರೆಗಳು ಮತ್ತು ಮೀನ್ಚುಳ್ಳಿಗಳೆಲ್ಲವೂ ಕೂಡ ಆಕೆಯ ಬೈಗುಳ ಸಾಕಪ್ಪ ಸಾಕು, ಅದರ ಪಾಲು ತಮಗ ಬೇಡ ಅಂತ ಹೇಳಿ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹಾರಿ ಹೋಗ್ತವಂತೆ. ಅಂದರೆ ಪಕ್ಷಿಗಳಿಗೂ ಕೂಡ ಕೇಳಿಸ್ಕೊಳ್ಲಿಕ್ಕೆ ಅಸಾಧ್ಯವಾದಂತಹ ಬೈಗುಳವನ್ನು ಚಿನ್ನಮ್ಮ ಅಲ್ಲಿ ಬೈತಿದ್ಲು ಅನ್ನುವಂತಹ ಅರ್ಥದ ಹಿನ್ನೆಲೆಯ ಒಳಗೆ ಆ ಒಂದು ಉದಾಹರಣೆಯನ್ನು ಕಟ್ಕೊಡುವಂತಹ ಪ್ರಯತ್ನವನ್ನು ಲೇಖಕಿ ಮಾಡ್ತಿದ್ದಾರೆ. ಹಾಗಾದರೆ ನಿಮಗೆಲ್ಲ ಒಂದು ಪ್ರಶ್ನೆ ಬರುತ್ತೆ, ಯಾಕೆ ಆ ಹೊಳೆಯ ಮೇಲೆ ಚಿನ್ನಮ್ಮನಿಗೆ ಅಷ್ಟು ಕೋಪ ಅಂತ ಹೇಳಿ. ಮುಂದೆ ಅದನ್ನೇ ಪ್ರಸ್ತಾಪ ಮಾಡ್ಲಿಕ್ಕೆ ಹೊರಟಿದ್ದಾರೆ ಲೇಖಕಿ, ಗಮನಿಸಿ. ಆ ಹೊಳೆ ಏನು ಬೇಕು ಬೇಕೆಂದೇ ಚಿನ್ನಮ್ಮನ ಕುಟುಂಬಕ್ಕೆ ಅಂತಹ ಅಪವಾದವನ್ನು ಎಳೆದು ತಂದು ಹಾಕಿದೆಯೇ? ಅದಕ್ಕೂ ಚಿನ್ನಮ್ಮನ ಪುಟ್ಟ ಸಂಸಾರದ ಬಗ್ಗೆ ಅದೆಷ್ಟು ಪ್ರೀತಿ, ವಾತ್ಸಲ್ಯ, ಕಾಳಜಿ, ಅನುಕಂಪವಿಲ್ಲ. ಇಲ್ಲದಿದ್ದಲ್ಲಿ ಆ ಹೊಳೆ ಯಾಕಾಗಿ ಚಿನ್ನಮ್ಮನ ಗಂಡ ಕುದುಪನ ಗಾಳದ ಬಾಯಿಗೆ ಅಂತಹ ಹೊಡೆಯುವ ಮಳೆಗಾಲದಲ್ಲೂ ದಿನವೂ ಒಂದಷ್ಟು ತರುಮೀನುಗಳನ್ನು ಸಿಲುಕಿಸಬೇಕು?
ಹಾಗೆ ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಿನಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ತೆಂಗಿನಕಾಯಿ, ಸೌದೆ ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ? ಆಟಿ ಸೋಣ ಕಾಲದ ಮಳೆಗಾಲದಲ್ಲಂತೂ ಕೇಳುವುದೇ ಬೇಡ. ಅಲ್ಲಿ ಇಲ್ಲಿಂದ ಪಾತ್ರೆ, ಪಗಡಿ, ಸೌದೆ, ಕಟ್ಟಿಗೆ, ಕೋಳಿ, ಕುರಿ, ಏಣಿ, ದೋಣಿ, ರೀಪು, ಪಕ್ಕಾಸುಗಳನ್ನು ಹೊತ್ತು ತಂದು ಚಿನ್ನಮ್ಮ ಕುದುಪರ ಮಡಿಲಿಗೆ ಸುರಿಯುವುದು ಮಾಮೂಲು. ಚಿನ್ನಮ್ಮನ ಕುಟುಂಬದ ಜೊತೆ ಈ ಹೊಳೆಗೆ ಇಷ್ಟೊಂದು ಒಡನಾಟವಿದ್ದರೂ ಮೊನ್ನೆಯ ಶ್ರಾವಣ ಮಾಸದ ನಾಲ್ಕರಂದು ಇದೇ ಹೊಳೆ ಆಕೆಯ ಕುಟುಂಬದ ಮೇಲೆ ದೊಡ್ಡ ಅಪವಾದವೊಂದನ್ನು ಹೊರಿಸಿ ಇಡೀ ಕುಟುಂಬದ ಉಗ್ರ ಕೋಪ, ಅಸಹನೆಗೆ ಬಲಿಯಾಗಬೇಕಾಯಿತು. ನದಿಯ ಕಾರಣದಿಂದಾಗಿ ಚಿನ್ನಮ್ಮನ ಕುಟುಂಬದ ಮೇಲೆ ಅಪವಾದ ಬಂದಿದೆ. ಹಾಗಾಗಿ ಚಿನ್ನಮ್ಮನಿಗೆ ನದಿಯ ಮೇಲೆ ಕೋಪ, ಅದಕ್ಕಾಗಿಯೇ ಇಡೀ ಶಾಪವನ್ನು ನದಿಗೆ ಹಾಕ್ತಾ ಇರುವಂತಹದ್ದು. ಆದರೆ ನದಿ ಏನು ಬೇಕು ಬೇಕು ಅಂತ ಹೇಳಿ ಚಿನ್ನಮ್ಮನ ಕುಟುಂಬದ ಮೇಲೆ ಆ ರೀತಿಯಾದ ಅಪವಾದವನ್ನು ತಂದು ಹಾಕಿಲ್ವಂತೆ. ಪಾಪ ಆ ನದಿಗೂ ಕೂಡ ಚಿನ್ನಮ್ಮನ ಪುಟ್ಟ ಸಂಸಾರದ ಬಗ್ಗೆ ಕಾಳಜಿ ಇದೆಯಂತೆ, ಪ್ರೀತಿ ವಾತ್ಸಲ್ಯಗಳಿದೆಯಂತೆ, ಅನುಕಂಪ ಕೂಡ ಇದೆಯಂತೆ. ಚಿನ್ನಮ್ಮನ ಗಂಡ ಕುದುಪ, ಆತನ ಗಾಳದ ಬಾಯಿಗೆ ಅಂತ ಹೊಡೆಯುವಂತಹ ಮಳೆಗಾಲದಲ್ಲೂ ಕೂಡ ದಿನವೂ ಒಂದಷ್ಟು ತರುಮೀನುಗಳನ್ನು ಸಿಲುಕಿಸ್ತಿತ್ತಂತೆ ಆ ನದಿ. ಅಂದರೆ ಅವ್ರ ಜೀವನೋಪಾಯಕ್ಕೆ ಇದ್ದಂತಹ ಊಟದ ವ್ಯವಸ್ಥೆ ಏನಿತ್ತು ಅದಕ್ಕೆ ಬೇಕಾಗಿರುವಂತಹ ಆ ಮೀನುಗಳನ್ನು ಒದಗಿಸಿಕೊಡ್ತಾ ಇತ್ತು ಆ ನದಿ. ಅಷ್ಟೇ ಅಲ್ವಂತೆ, ತಾನು ಹರ್ಕೊಂಡು ಬರುವಾಗಲೆಲ್ಲ ಅದರ ಸೆರಗಂಚಿನಲ್ಲಿ ತೋಟಗಳಿರ್ತಾವಲ್ಲ, ಆ ತೋಟಗಳಲ್ಲಿ ಆಗಾಗ್ಗೆ ಬಿದ್ದಂತಹ ಒಂದಷ್ಟು ತೆಂಗಿನಕಾಯಿ, ಸೌದೆ, ಕಟ್ಟಿಗೆಗಳೆಲ್ಲವನ್ನ ತಗೊಂಡು ಬಂದು ಕುದುಪನ ದೃಷ್ಟಿಗೆ ಬೀಳುವ ಹಾಗೆ ಮಾಡ್ತಿತ್ತಂತೆ. ಅಲ್ಲಿ ದಿಟ್ಟಿ ಅನ್ನುವಂತಹ ಪದ ಪ್ರಯೋಗ ಆಗಿದೆ. ದೃಷ್ಟಿ, ದಿಟ್ಟಿ, ತತ್ಸಮ ತದ್ಭವಕ್ಕೆ ಉದಾಹರಣೆ ನೆನ್ಪಿಟ್ಕೊಳ್ಳಿ. ಅವನ್ನೆಲ್ಲ ಕುದುಪನ ದೃಷ್ಟಿಗೆ ಬೀಳಿಸ್ತಾ ಇರಲಿಲ್ವೇ? ಆಟಿ ಸೋಣ ಕಾಲದಲ್ಲಿ, ಆಟಿ ಸೋಣ ಅಂತ ಅಂದರೆ ಆಷಾಢ ಮತ್ತು ಶ್ರಾವಣ ಮಾಸ. ಆಷಾಢ ಮಾಸದಲ್ಲಿ ತುಂಬ ಗಾಳಿ ನಿಮಗೆ ಗೊತ್ತೇ ಇದೆ. ಶ್ರಾವಣ ಮಾಸದಲ್ಲಿ ಮಳೆಗಾಲವಾಗಿರೋದ್ರಿಂದ ನದಿಗಳೆಲ್ಲವೂ ಕೂಡ ತುಂಬಿ ಹರಿತಾ ಇರುತ್ತೆ. ಅಂತಹ ಕಾಲದಲ್ಲಿ ಎಲ್ಲೆಲ್ಲಿಂದನೋ ಪಾತ್ರೆ ಪಗಡಿಗಳನ್ನು ತಗೊಂಡು ಬಂದು ಸೌದೆ, ಕಟ್ಟಿಗೆ, ಕುರಿ, ಕೋಳಿ, ಏಣಿ, ದೋಣಿ ಏನೇನೆಲ್ಲವೂ ಸಿಗುತ್ತೋ ನದಿಯ ದಡದಲ್ಲಿ ಮತ್ತು ನದಿಗೆ ಸೇರಿದ್ರಲ್ಲಿ ಎಲ್ಲವನ್ನ ತಗೊಂಡು ಬಂದು ರೀಪು ಪಕ್ಕಾಸು, ರೀಪು ಪಕ್ಕಾಸು ಅಂತ ಅಂದರೆ ಮನೆ ಮೇಲ್ಚಾವಣಿಗೆ ಹಾಕುವಂತಹ ಮರದ ಸಲಕರಣೆಗಳದು, ಅದನ್ನೆಲ್ಲವನ್ನ ತಗೊಂಡು ಬಂದು ನಮ್ಮ ಮತ್ತು ಕುದುಪರ ಮಡಿಲಿಗೆ ಸುರಿಯುವಂತಹ ಪ್ರಯತ್ನವನ್ನು ಮಾಡ್ತಿತ್ತಂತೆ ಆ ನದಿ. ಇದು ಮಾಮೂಲಾಗಿತ್ತು ಅಂತ ಹೇಳಿ. ಚಿನ್ನಮ್ಮನ ಕುಟುಂಬದ ಜೊತೆಗೆ ಈ ಹೊಳೆಗೆ ಇಷ್ಟೊಂದೆಲ್ಲ ಒಡನಾಟ ಇದೆ, ಸ್ನೇಹ ಮನೋಭಾವ ಇದೆ. ಮೊನ್ನೆಯ ಶ್ರಾವಣ ಮಾಸದ ನಾಲ್ಕನೇ ತಾರೀಕು ಇದೇ ಹೊಳೆಯ ಕಾರಣದಿಂದಾಗಿ ಚಿನ್ನಮ್ಮನ ಕುಟುಂಬದ ಮೇಲೆ ಅಪವಾದವೊಂದು ಆವರಿಸ್ಕೊಂಡ್ಬಿಟ್ಟಿದೆ. ಅವತ್ತಿನಿಂದ ಇಡೀ ಕುಟುಂಬ ನದಿಯ ಬಗೆಗೆ ಉಗ್ರ ಕೋಪವನ್ನು, ಅಸಹನೆಯನ್ನು ತೋರಿಸ್ತಾ ಇದ್ದಾರೆ. ಹಾಗಾದರೆ ಚಿನ್ನಮ್ಮನಿಗೆ ಅಷ್ಟೆಲ್ಲ ಕೋಪ ಬರಲಿಕ್ಕೆ ಕಾರಣ ಏನು ಹೊಳೆ ಮೇಲೆ ಅಂತಂದರೆ ಆದದ್ದಿಷ್ಟೇ ಅಂತೆ. ಕಳೆದ ಶ್ರಾವಣ ಮಾಸದ ನಾಲ್ಕನೇ ದಿನ ಚಿನ್ನಮ್ಮನ ಏಕೈಕ ಮಗ ಗುಡ್ಡ ಆ ಪರಿಯಲ್ಲಿ ತುಂಬಿ ಹರಿಯುತ್ತಿದ್ದ ಶಾಂಭವಿ ಹೊಳೆಯ ದಡದಲ್ಲಿ ಕೂತು ದಣಿ ಮನೆಯ ಮುಸುರೆ ಪಾತ್ರೆಗಳನ್ನು ತಿಕ್ಕುತ್ತಿದ್ದ. ಆಷಾಢ, ಶ್ರಾವಣ, ಭಾದ್ರಪದ ಮಾಸದಲ್ಲಿ ನದಿಯ ಒಡಲೆಂದರೆ ಎಂಥದ್ದು? ಕಾವಿಗೆ ಕೂತ ಹೇಂಟೆಯಂತೆ. ಒಡಲು ಯಾವತ್ತೂ ವ್ಯಗ್ರ, ಪ್ರಕ್ಷುಬ್ಧ. ಹತ್ತಿರ ಬಂದವರನ್ನ ಕುಕ್ಕಿ ಮುಕ್ಕುವ ಸಿಡುಕು ಹುಟ್ಟುವ ಘಟ್ಟದಲ್ಲಿ ಆ ಹೊಳೆಯ ದೇಹ, ಒಡಲು, ಮನಸ್ಸು ಪ್ರಫುಲ್ಲ, ಶಾಂತ, ನಿರ್ಮಲವಾಗಿದ್ದರೂ ಅದು ಸಾಗಿ ಬರುವ ದಾರಿಯೇನು ಸುಲಭದ್ದೇ? ಕಡಲ ಸಂಗಮಕ್ಕಾಗಿ ರಭಸದಿಂದ ಹಾತೊರೆದು ಬರುವಾಗ ದಾರಿಯಲ್ಲಿ ತುಂಬಿ ಹರಿವ ಅನೇಕ ಕೆರೆ, ತೋಡು, ಹಳ್ಳ, ಕೊಳ್ಳಗಳನ್ನು ತನ್ನೊಡಲೊಳಗೆ ಬಾಚಿಕೊಂಡು ಸಾಗಿ ಬರಬೇಕಲ್ಲವೇ? ಇಂತಹ ವಿಕ್ಷಿಪ್ತ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಆ ಶಾಂಭವಿ ಹೊಳೆ ಇರಬೇಕಾದರೆ ಚಿನ್ನಮ್ಮನ ಮಗ ಎಂಟು ವರ್ಷದ ಗುಡ್ಡ ದಣಿಗಳ ಮುಸುರೆ ಪಾತ್ರೆಗಳಲ್ಲಿ ಮರಿಮೀನುಗಳನ್ನು ಹಿಡಿಯುವ ಆಟವನ್ನಾಡುತ್ತಾ ತನ್ನದೇ ಲೋಕದಲ್ಲಿ ವಿಹರಿಸುತ್ತಾ ಪಾತ್ರೆ ಉಜ್ಜುತ್ತಿದ್ದ. ನಡೆದ ಘಟನೆ ಇಷ್ಟು. ಕಳೆದ ಶ್ರಾವಣ ಮಾಸದ ನಾಲ್ಕನೇ ದಿನ, ಅಂದರೆ ಶ್ರಾವಣ ಮಾಸ ಆರಂಭ ಆಗಿ ನಾಲ್ಕು ದಿನಗಳಾಗಿದೆ. ಚಿನ್ನಮ್ಮನ ಒಬ್ಬನೇ ಒಬ್ಬ ಮಗ ಗುಡ್ಡ ಅಷ್ಟು ತುಂಬಿ ಹರಿತಾ ಇದ್ದಂತಹ ಶಾಂಭವಿ ಹೊಳೆಯ ದಡದಲ್ಲಿ ಕೂತು ದಣಿ ಮನೆಗಳ ಮುಸುರೆ ಪಾತ್ರೆಗಳನ್ನು ತೊಳಿತಾ ಇದ್ನಂತೆ. ದಣಿ ಅಂತ ಅಂದರೆ ಊರಿನ ಒಡೆಯ ಅಂತ ಅರ್ಥ, ಸಾಹುಕಾರ ಅಂತ ಅರ್ಥ. ಆ ದಣಿ ವ್ಯವಸ್ಥೆ ಮಂಗಳೂರಿನ ಕಡೆ ಹೆಚ್ಚಿತ್ತು. ಆ ವ್ಯವಸ್ಥೆಯನ್ನು ಪರಿಚಯಿಸ್ತಾ ಇದ್ದಾರೆ. ದಣಿ ಮನೆಯ ಮುಸುರೆ ಪಾತ್ರೆಗಳನ್ನು ತಿಕ್ಕುವಂತಹ ಕೆಲಸವನ್ನು ಗುಡ್ಡ ಮಾಡ್ತಾ ಇರ್ತಾನೆ. ಅವನ ಕೆಲಸವನ್ನು ಮಾಡ್ತಾ ಇರೋ ಸಂದರ್ಭದಲ್ಲಿ ನದಿಯ ಪರಿಸ್ಥಿತಿ ಏನಿತ್ತು ಅನ್ನೋದನ್ನು ಲೇಖಕಿ ಬಹಳ ಹೃದಯಂಗಮವಾಗಿ ಕಟ್ಕೊಡ್ತಾರೆ. ಆಷಾಢ, ಶ್ರಾವಣ, ಭಾದ್ರಪದ ಈ ಮೂರೂ ಮಾಸಗಳಲ್ಲಿ, ಈ ಮೂರು ತಿಂಗಳುಗಳಲ್ಲಿ ನದಿಯ ಒಡಲು, ನದಿ ಹೇಗಿರುತ್ತಂತೆ ಅಂದರೆ ಕಾವಿಗೆ ಕೂತ ಹೇಂಟೆಯಂತೆ ಅಂತ ಹೇಳ್ತಾರೆ. ಹೇಂಟೆ ಅಂತಂದರೆ ಹೆಣ್ಣು ಕೋಳಿ ಅಂತ ಅರ್ಥ. ಅಂದರೆ ಕಾವನ್ನು ಕೊಡಲಿಕ್ಕೆ ಅಂತ ಕೂತಿರುವಂತಹ ಹೆಣ್ಣು ಕೋಳಿಯ ರೀತಿ ಅಂತ. ಯಾತಕ ಉದಾಹರಣೆಯನ್ನು ಕೊಟ್ಟರು ಅಂತಂದರೆ, ಕಾವನ್ನು ಕೊಡಲಿಕ್ಕೆ ಅಂತ ಹೇಳಿ ಕೂತಿರುವಂತಹ ಕೋಳಿಯ ಹತ್ರಕ್ಕೆ ಯಾರಾದರೂ ಹೋಗುವಂತಹ ಪ್ರಯತ್ನವನ್ನು ಮಾಡಿದ್ರೆ ಅದು ರಕ್ಷಣೆಗೋಸ್ಕರ ಕುಕ್ಕುತ್ತೆ.
ತನ್ನದೇ ರೀತಿಯಲ್ಲಿ ಪ್ರತಿಭಟಿಸುತ್ತೆ. ಹೊಳೆಯೂ ಕೂಡ ಹಾಗೆ ಅಂತ ಹೇಳ್ತಿದ್ದಾರೆ. ಅದರ ಒಡಲು ಕೂಡ ಯಾವತ್ತೂ ವ್ಯಗ್ರ ಮತ್ತು ಪ್ರಕ್ಷುಬ್ಧ, ಅಂದರೆ ಸಹಜವಾಗಿ ಏರುಪೇರುಗಳು ಹೆಚ್ಚಿರುತ್ತೆ ಅಂತ. ಹತ್ರ ಬಂದವರನ್ನ ಕುಕ್ಕಿ ಮುಕ್ಕುವ ಸಿಡುಕು ಕಾವಿಗೆ ಕೂತಂತಹ ಹೇಂಟೆಗೆ ಹೇಗಿರುತ್ತೋ ಹಾಗೆ ನದಿಗೂ ಕೂಡ ತನ್ನ ಹತ್ರ ಬಂದಂತಹ ಎಲ್ಲವನ್ನ ತನ್ನೊಳಗೆ ಹಾಕ್ಕೊಂಡು ಹೋಗುವಂತಹ ಆ ಸಿಡುಕು, ಪ್ರಕ್ಷುಬ್ಧವಾದಂತಹ ವಾತಾವರಣ ಅದಕ್ಕಿರುತ್ತೆ ಅಂತ. ತಾನು ಹುಟ್ಟುವಂತಹ ಸ್ಥಳದಲ್ಲಿ ಯಾವುದೋ ಘಟ್ಟದಲ್ಲಿ ಹುಟ್ಟುವಂತಹ ಈ ನದಿ ಹುಟ್ಟುವಂತಹ ಕಡೆ ಇದರ ದೇಹ ಯಾವಾಗಲೂ ಕೂಡ ಪ್ರಫುಲ್ಲವಾಗಿರುತ್ತಂತೆ, ಪ್ರಶಾಂತವಾಗಿರುತ್ತಂತೆ, ನಿರ್ಮಲವಾಗಿರುತ್ತಂತೆ. ಯಾವುದೇ ಪ್ರಕ್ಷುಬ್ಧತೆಯಾಗಲಿ, ಭೋರ್ಗರೆಯುವಿಕೆಯಾಗಲಿ, ಅಶಾಂತಿಯಾಗಲಿ ಇರೋದಿಲ್ಲ. ನೋಡೋದಕ್ಕೆ ಮನಮೋಹಕ ಅನ್ನುವ ರೀತಿಯಲ್ಲಿ ತಾನು ಹುಟ್ಟುವ ಸ್ಥಳದಲ್ಲಿರುತ್ತೆ. ಆದರೆ ಅದು ಸಾಗಿ ಬರುವಂತಹ ದಾರಿ ಇದೆಯಲ್ಲ, ಅದು ಸುಲಭದ್ದಾಗಿರಲ್ಲ. ಕಡಲನ್ನು ಸೇರೋದಕ್ಕೋಸ್ಕರ ಹಾತೊರಿಸ್ಕೊಂಡು ಹರಿತಾ ಇರುವಂತಹ ಆ ನದಿ ತಾನು ಬರುವಂತಹ ದಾರಿಯ ಒಳಗೆ ತುಂಬಿ ಹರಿತಾ ಇರುವಂತಹ ಅನೇಕ ಕೆರೆಗಳನ್ನು ತನ್ನೊಳಗೆ ಸೇರಿಸ್ಕೊಳ್ಳುತ್ತೆ. ತೋಡುಗಳನ್ನು, ಹಳ್ಳಗಳನ್ನು, ಸಣ್ಣ ಸಣ್ಣದಾಗಿ ಹರಿತಾ ಇರುವಂತಹ ಜರಿಗಳನ್ನು, ಹಳ್ಳಗಳನ್ನು, ಕೊಳ್ಳಗಳನ್ನು ತನ್ನೊಡಿಲಿಗೆ ಸೇರಿಸ್ಕೊಂಡು ಅವೆಲ್ಲವನ್ನ ಬಾಚ್ಕೊಂಡು ಸಾಗಿ ಬರಬೇಕಲ್ವೇ. ಹಾಗಾಗಿ ಆಕೆ ಪ್ರಕ್ಷುಬ್ಧವಾಗಿ ಹೋಗ್ತಾಳೆ. ತನಗರಿವಿಲ್ಲದೆಯೇ ತನ್ನ ರಭಸವನ್ನು ಹೆಚ್ಚು ಮಾಡ್ಕೊಳ್ತಾಳೆ. ಇಂತಹ ವಿಕ್ಷಿಪ್ತ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಆ ಶಾಂಭವಿ ಹೊಳೆ ಕೂಡ ಇತ್ತಂತೆ. ಚಿನ್ನಮ್ಮನ ಮಗ ಎಂಟು ವರ್ಷದ ಗುಡ್ಡ ದಣಿ ಮನೆಯ ಮುಸುರೆ ಪಾತ್ರೆಗಳಲ್ಲಿ ಮರಿಮೀನುಗಳನ್ನು ಹಿಡಿಯೋ ಆಟವನ್ನು ಆಡ್ತಾ ಕೂತಿರ್ತಾನೆ. ತನ್ನದೇ ಲೋಕದಲ್ಲಿ ತಾನು ವಿಹರಿಸ್ತಾ ಇರ್ತಾ ಇರ್ತಾನೆ. ಆಗೊಂದು ಈಗೊಂದು ಪಾತ್ರೆಗಳನ್ನು ಉಜ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ದಣಿ ವೆಂಕಪ್ಪಯ್ಯನ ಮಾತಿನಲ್ಲಿ ನದಿಯನ್ನು ಪರಿಚಯಿಸುವಂತಹ ಪ್ರಯತ್ನವನ್ನು ಲೇಖಕಿ ಮಾಡ್ತಾರೆ ಮುಂದೆ. ನಿಜಕ್ಕೂ ದಣಿ ವೆಂಕಪ್ಪಯ್ಯನವರ ಮಾತಿನಂತೆ ಹೇಳುವುದಾದರೆ ಗುಡ್ಡ ಪಾತ್ರೆ ಉಜ್ಜುತ್ತಿದ್ದದ್ದು ಹೊಳೆಯ ಸೆರಗಲ್ಲಿ ಅಲ್ಲವೇ ಅಲ್ಲ. ಆತ ಉಜ್ಜುತ್ತಿದ್ದದ್ದು ವೆಂಕಪ್ಪಯ್ಯನವರ ತೆಂಗಿನ ತೋಟದ ಅಂಚಿನಲ್ಲಿ. ಮಳೆಗಾಲದಲ್ಲಿ ಆ ಹೊಳೆ ಆಡಿದ್ದೇ ಆಟ, ಹೂಡಿದ್ದೇ ಊಟ. ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟ ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಎಂದು ದಣಿಗಳು ಯಾವತ್ತೂ ಹೊಳೆಯನ್ನು ಮೂದಲಿಸುವುದು ಇದ್ದೇ ಇದೆ. ಹೊಳೆಗೂ ಬಾಯಿ ಏನಾದರೂ ಬರುತ್ತಿದ್ದರೆ ಎಲವೋ ಹುಲುಮಾನವ ವೆಂಕಪ್ಪಯ್ಯ, ಸುತ್ತಲ ನಾಕೂರಲ್ಲಿರುವ ಯಾವನೇ ಶಾನುಭೋಗ ಉಗ್ರಾಣಿಯನ್ನಾದರೂ ಕರೆತಂದು ನನ್ನೆದುರು ಸರಪಳಿ ಎಳೆಸು, ಅವೆಲ್ಲವೂ ನನ್ನದಲ್ಲದಿದ್ದರೆ ಕೇಳು ಮತ್ತೆ ಎಂದು ಮರು ಉತ್ತರ ಕೊಡುತ್ತಿತ್ತೇನೋ. ಬಾಯಿ ಇಲ್ಲದಿದ್ದರೇನಂತೆ, ಮಳೆಗಾಲ ಬಂದೊಡನೆ ಬರೀ ಕ್ರಿಯೆಯಲ್ಲೇ ತನ್ನ ವ್ಯಾಪ್ತಿ, ತನ್ನ ಪರಿಹಾರ, ತನ್ನ ಬಲ ಎಷ್ಟೆಂಬುದನ್ನು ದಣಿಗಳಿಗೆ ಮನವರಿಕೆ ಮಾಡಿ ಅವರಿಗೆ ಕಿರಿಕಿರಿ ಎಬ್ಬಿಸುವುದರಲ್ಲಿ ಹೊಳೆಯೇನೂ ಹಿಂದೆ ಬಿದ್ದಿಲ್ಲ.
ಹೊಳೆಯ ಈ ಉಪಟಳ ತಾಳಲಾರದೆ ದಣಿಯವರು ಪ್ರತಿ ವರ್ಷವೂ ಹೊಳೆ ಸೊರಗುವ ಕಾಲಕ್ಕೆ ತನ್ನ ಮೇಲುಸ್ತುವಾರಿಯಲ್ಲಿ ನದಿ ಸೆರಗನ್ನು ಒಂದಷ್ಟು ಅತ್ಲಾಗೆ ದೂಡುವಂತೆ ಪಾದೆಕಲ್ಲು ಮುರಕಲ್ಲಿನ ಗಟ್ಟಿ ಅಡಿಪಂಚಾಂಗ ಹಾಕಿಸಿ ನದಿಯ ಸೆರಗಿಗೂ ತೋಟಕ್ಕೂ ನಡುವೆ ದರೆ ಎಬ್ಬಿಸಿ ಎತ್ತರಿಸುವುದಿದೆ. ಈ ವರ್ಷ ಹೊಳೆಯ ಮೈಯಿಂದ ತೋಟವನ್ನು ನಾಲ್ಕಡಿ ಎತ್ತರಿಸಿದ್ದರೆ ಮುಂದಿನ ವರ್ಷ ಐದಡಿ ಎತ್ತರಕ್ಕೆ. ಆದರೆ ಆ ಬಿರುಬೇಸಿಗೆಯಲ್ಲಿ ನಿತ್ರಾಣ ಸ್ಥಿತಿಯಲ್ಲಿರುವ ಹೊಳೆಯಂತೂ ತನ್ನ ನಿಶ್ಶಕ್ತ ಸ್ಥಿತಿಯಲ್ಲಿ ದಣಿಗಳ ಆಕೃತ್ಯವನ್ನು ಕಂಡೂ ಕಾಣದಂತಿದ್ದು, ಗದ್ದೆಯಲ್ಲಿ ಬಿತ್ತುವುದನ್ನು ಮರಳದಿನ್ನೆ ಮೇಲೆ ಬಿತ್ತಿದೆಯಲ್ಲವಾ ಮಾರಾಯ ಎಂದು ದಣಿಯವರ ಪೆದ್ದುತನದ ಬಗ್ಗೆ ಮನಸ್ಸಲ್ಲೇ ನಗುತ್ತಾ ಆ ಧರೆಯನ್ನು ಕೆಡವಲು ಹೊಂಚು ಹಾಕುತ್ತಿರುತ್ತದೆ. ಅನಾದಿ ಕಾಲದಿಂದಲೂ ಅಲ್ಲೇ ಇರುವ ಹೊಳೆಗೇನು ತಿಳಿದಿಲ್ಲವೇ ಇವ ಧನಿಕ ಮಹಾಶಯ ತನ್ನ ಸೆರಗನ್ನೇ ಒತ್ತರಿಸಿಕೊಂಡು ತೋಟ ಮಾಡಿದ್ದಾನೆ ಎನ್ನುವ ಸತ್ಯ. ಅಂತೂ ಮಳೆಗಾಲ ಕಾಲಿಟ್ಟು ಆಟಿ ತಿಂಗಳ ನಾಲ್ಕು ಜಡಿ ಮಳೆ ಹೊಡೆದರೆ ಸಾಕು, ದಣಿಗಳು ಕಟ್ಟಿದ ದರೆ ಬುಡದಿಂದಲೇ ಲಯ. ಹೊಳೆ ತಟ್ಟನೆ ದಣಿಯವರ ತೋಟದೊಳಗೆ ನುಗ್ಗಿ ಅದನ್ನಿಡೀ ಕಡಲು ಮಾಡಿ ಸೇಡು ತೀರಿಸಿಕೊಳ್ಳುತ್ತದೆ. ದಣಿಯ ಹೆಸರು ವೆಂಕಪ್ಪಯ್ಯ. ಆತ ಹೇಳ್ತಿದ್ದಾನೆ, ಗುಡ್ಡ ಪಾತ್ರೆ ಉಜ್ತಾ ಇದ್ದಿದ್ದು ಹೊಳೆಯ ದಂಡೆಯಲ್ಲಲ್ಲ, ಬದಲಾಗಿ ತನ್ನ ತೆಂಗಿನ ತೋಟದ ಅಂಚಿನಲ್ಲಿ ಅನ್ನುವಂತಹ ವಾದ ಅವನದ್ದು. ಮಳೆಗಾಲದಲ್ಲಿ ಆ ಹೊಳೆ ಆಡಿದ್ದೇ ಆಟವಂತೆ, ಹೂಡಿದ್ದೇ ಊಟ ಅಂತೆ. ಈ ಕಡೆ ಇದೇ ಗಾದೆಯನ್ನು ಬಳಸ್ತಾರೆ, ಆಡಿದ್ದೇ ಆಟ ಹೂಡಿದ್ದೇ ಲಗ್ಗೆ ಅಂತ ಹೇಳಿ. ಇದು ನಿಮಗೆ ಪರಿಚಯ ಇದ್ದೇ ಇರುತ್ತೆ. ಅಂದರೆ ನೀವೇನು ಮಾಡ್ತೀರೋ ಅದೇ ಅನ್ನುವಂತಹ ಅರ್ಥದಲ್ಲಿ. ಮಳೆಗಾಲ ಬಂದರೆ ಸಾಕು, ಈ ಬಿಕ್ನಾಸಿ ಹೊಳೆ ಊರಿಡೀ ತನ್ನ ಇಡೀ ಸೆರಗನ್ನು ಹಾಸಿ ಬಿಡುತ್ತೆ. ಎಷ್ಟು ಅಗಲ ಸೆರಗು ಹಾಸಿದ್ರೂ ಇದಕ್ಕೆ ಸಮಾಧಾನ ಅನ್ನೋದೇ ಇಲ್ಲ ಅಂತ ಹೇಳಿ ದಣಿಗಳು ಯಾವತ್ತೂ ಕೂಡ ಆ ಹೊಳೆಯನ್ನು ಮೂದಲಿಸುವುದು, ವ್ಯಂಗ್ಯ ಮಾಡೋದು ಇದ್ದಿದ್ದೇ ಅಂತೆ. ಒಂದು ವೇಳೆ ಹೊಳೆಗೇನಾದರೂ ಬಾಯಿ ಬರ್ತಿದ್ದಿದ್ರೆ ಆ ವೆಂಕಪ್ಪಯ್ಯನನ್ನು ಕೂಡ ಅದು ಬೈತಿತ್ತಂತೆ. ಏನಂತ ಅಂತ ಹೇಳಿ, ಹುಲುಮಾನವ ಅಂದರೆ ಯಕಶ್ಚಿತ್ ನೀನು ಒಂದು ಹುಲ್ಲಿಗೆ ಸಮಾನ ನನಗೆ, ಹೋಗು ಸುತ್ತೂರಲ್ಲಿರೋ ಅಂತಹ ಯಾರ್ಯಾರನ್ನು ಕರ್ಕೊಂಡು ಬರ್ತೀಯ, ಶಾನುಭೋಗನನ್ನಾದರೂ ಕರ್ಕೊಂಡು ಬಾ, ಉಗ್ರಾಣಿಯನ್ನಾದರೂ ಕರ್ಕೊಂಡು ಬಾ, ಸರಪಳಿ ಹಾಕಿ ಬನ್ಸು ನೋಡೋಣ, ಅವೆಲ್ಲವೂ ಕೂಡ ನಂದಲ್ಲದೆ ಇದ್ದರೆ ಕೇಳು ಮತ್ತೆ ಅಂತ ಹೇಳಿ ಉತ್ತರ ಕೊಡ್ತಿತ್ತಂತೆ. ಅಂದರೆ ಸಿಕ್ಕಿದ್ದೆಲ್ಲವನ್ನ ತನ್ನೊಳಗಡೆಗೆ ಹಾಕ್ಕೊಂಡು ಹರಿಯುವಂತಹ ಸಾಮರ್ಥ್ಯ ಆ ಮಳೆಗಾಲದಲ್ಲಿ ಆ ನದಿಗೆ ಬರ್ತಿತ್ತು ಅಂತ ಹೇಳಿ. ಆದರೆ ಬಾಯಿಲ್ಲ ಅಂತ ಆ ನದಿ ಏನು ಸುಮ್ಮನಾಗಿಲ್ವಂತೆ. ಮಳೆಗಾಲ ಬಂದರೆ ಸಾಕು, ತನ್ನ ಕ್ರಿಯೆಯಲ್ಲಿಯೇ ತನ್ನ ವ್ಯಾಪ್ತಿ ಏನು, ಪರಿಹಾರ ಏನು, ತನ್ನ ಬಲ ಎಷ್ಟಿದೆ ಅನ್ನೋದನ್ನು ದಣಿಗಳಿಗೆ ಆಗಾಗ ಮನವರಿಕೆ ಮಾಡಿಕೊಡ್ತಾನೇ ಇದೆಯಂತೆ. ಹಂಗೆ ಕಿರಿಕಿರಿ ಎಬ್ಬಿಸಿ ದಣಿಗೆ ತೊಂದರೆ ಕೊಡೋದ್ರಲ್ಲಿ ಹೊಳೆಯೂ ಕೂಡ ಹಿಂದೆ ಬಿದ್ದಿಲ್ಲ ಅಂತ. ಈ ನದಿಯ ಈ ಕಾಟವನ್ನು ತಾಳಲಾರದೆ ದಣಿ ಕೂಡ ಪ್ರತಿ ವರ್ಷ ಏನು ಮಾಡ್ತಾರಂತೆ ಅಂತ ಅಂದರೆ, ಯಾವಾಗ ನದಿ ಸೊರಗುತ್ತೋ ಬೇಸಿಗೆ ಕಾಲದಲ್ಲಿ ಅವಾಗ ಏನು ಮಾಡ್ತಾರೆ, ಆ ನದಿಯ ಸೆರಗನ್ನು ಅನ್ ಅಂಚನ್ನು ಅತ್ಲಾಗೊಂದಷ್ಟು ಇತ್ಲಾಗೊಂದಷ್ಟು ಸರಿಸ್ಬಿಟ್ಟು ಆ ಕಲ್ಲುಗಳನ್ನು ತರಿಸಿ ಅದ್ರ ಮೇಲೆ ಅಡಿಪಂಚಾಂಗವನ್ನು ಹಾಕಿಸ್ಬಿಟ್ಟು ಗೋಡೆಯನ್ನು ಕಟ್ಟಿಸ್ತಾರೆ. ಆ ಗೋಡೆಯನ್ನು ಕಟ್ಟಿಸ್ಬಿಟ್ಟು ನದಿಯ ಸೆರಗಿಗೂ ತನ್ನ ತೋಟಕ್ಕೂ ಒಂದಷ್ಟು ಎತ್ತರದಲ್ಲಿ ಕಲ್ಲಿನ ಗೋಡೆಯನ್ನು ಕಟ್ಟಿಸ್ತಾರಂತೆ. ಈ ದೃಶ್ಯಗಳನ್ನೆಲ್ಲ ಆಗ ನದಿ ನೋಡಿಯೂ ನೋಡದೇ ಇದ್ದಿದ್ದ ಹಾಗೆ ಸುಮ್ಮನಿರುತ್ತಂತೆ. ಅದು ಅನ್ಕೊತಾ ಇರುತ್ತಂತೆ, ಅಲ್ಲ ಮಾರಾಯ, ಗದ್ದೆನಲ್ಲಿ ಬಿತ್ತಿದ್ರೆ ಫಲವನ್ನಾದರೂ ಕೊಡುತ್ತೆ, ನೀನು ನೋಡಿದ್ರೆ ಮರಳ ದಿಣ್ಣೆಯ ಮೇಲೆ ಬಿತ್ತುತ್ತಾ ಇದೀಯಾ, ನಿರುಪಯುಕ್ತವಲ್ವಾ ಅದು ಅಂತ ಅಂದ್ಕೊಳ್ತಿರುತ್ತಂತೆ. ಆ ದಣಿಯ ಪೆದ್ದತನದ ಬಗ್ಗೆ ಮನಸ್ಸಿನಲ್ಲೇ ನಕ್ಕೊಳ್ಳುತ್ತಂತೆ ಅದು. ಇರಲಿ, ಮುಂದಿನ ಸಲ ನನ್ನ ಕಾಲ ಬರಲಿ, ನೀನು ಕಟ್ಟಿದೀಯಲ್ಲ ಈ ಧರೆ ಭೂಮಿ, ಅದನ್ನು ಕೆಡವಲಿಲ್ಲ ಅಂದರೆ ಹೇಳಿ ಕೇಳು ಅಂತ ಅಂದ್ಕೊಂಡು ಸುಮ್ಮನಿರುತ್ತಂತೆ. ಯಾಕೆಂದರೆ ಆ ನದಿಗೂ ಗೊತ್ತು, ಈತ ಧನಿಕ ಮಹಾಶಯ, ಹಣವಂತನಾಗಿರುವಂತಹ ಸಿರಿವಂತನಾಗಿರುವಂತಹ ಈ ಮಹಾರಾಯ ಅದರ ಸೆರಗನ್ನೇ ಒತ್ತರಿಸಿಕೊಂಡು ತೋಟವನ್ನು ಮಾಡ್ಕೊಳ್ತಿದ್ದಾನೆ ಅನ್ನುವಂತಹ ಸತ್ಯ. ಹಾಗಾಗಿ ಅದು ತನ್ನ ನಿಜವಾದಂತಹ ಒಡಲು ಏನಿದೆ ಅಲ್ಲಿ ತನಕ ಮಳೆಗಾಲ ಬಂತು ಅಂತಂದರೆ ನೀರನ್ನು ಹರಿಸೋದ್ರ ಮೂಲಕ ದಣಿಯ ಇಡೀ ತೋಟವನ್ನು ಆವರಿಸ್ಕೊಂಡು ನಿಂತು ಬಿಡುತ್ತಂತೆ. ಒಂದು ಎರಡರಿಂದ ನಾಲ್ಕು ಜಡಿ ಮಳೆ ಹೊಡೆದ್ರೆ ಸಾಕು, ಈತ ವರ್ಷದಲ್ಲಿ ಕಟ್ಸಿರ್ತಾನಲ್ಲ ಗೋಡೆ ಏನಿದೆ ಅದು ಬುಡದಿಂದಲೇ ಹಾಳಾಗ್ತಾ ಬರುತ್ತಂತೆ. ಹೊಳೆ ತಟ್ಟನೆ ದಣಿಯವರ ತೋಟದೊಳಗೆಲ್ಲ ನುಗ್ಗಿ ಅದನ್ನು ಒಂದು ಕಡಲಿನ ರೀತಿಯಲ್ಲಿ ಮಾಡಿಬಿಡುತ್ತಂತೆ. ಅಂದರೆ ಇಲ್ಲಿ ನೀವು ಗಮನಿಸಬೇಕಾಗಿರೋ ಅಂಶ ಏನು ಅಂತ ಅಂದರೆ, ಮನುಷ್ಯ ಎಷ್ಟೇ ಶಕ್ತಿಶಾಲಿಯಾದ್ರೂ ಶ್ರೀಮಂತನಾದ್ರೂ ಕೂಡ ಪ್ರಕೃತಿಯ ವಿರೋಧವಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ. ಪ್ರಕೃತಿಯ ವಿರುದ್ಧವಾಗಿ ನಿಂತು ಜಯಿಸುವಂತಹದ್ದು ಆ ಧನಿಕ ಮಹಾಶಯನಿಗೂ ಸಾಧ್ಯವಾಗೋದಿಲ್ಲ. ಪ್ರಕೃತಿಯನ್ನು ಜೊತೆ ಜೊತೆಗೆ ಕೊಂಡೊಯ್ಯುವಂತಹ ವ್ಯವಸ್ಥೆ ನಮ್ಮಲ್ಲಿ ಬರಬೇಕು. ಇಲ್ಲದೆ ಹೋದರೆ ಮನುಷ್ಯ ತಾನೊಬ್ಬನೇ ಬದುಕ್ತೀನಿ ಅಂತ ಹೋದರೆ ಅದು ಸಾಧ್ಯವಾಗದ ಮಾತು. ಒಂದ ಅತಿವೃಷ್ಟಿಯಾಗುತ್ತೆ, ಇಲ್ಲ ಅನಾವೃಷ್ಟಿಯಾಗುತ್ತೆ, ಆಗಲೂ ಕೂಡ ಮನುಷ್ಯನ ಬದುಕು ಅತಂತ್ರವಾಗುತ್ತೆ ಅನ್ನೋದನ್ನು ನಾವು ಈ ಭಾಗದ ಹಿನ್ನೆಲೆಯ ಒಳಗೆ ತಿಳ್ಕೊಳ್ಬೇಕು. ಹಾಗೆಯೇ ಮಾತು ಬರಲ್ಲ ಅಂತ ಹೇಳಿ ಆ ನದಿಗೆ ಚಿನ್ನಮ್ಮ ಬೈಯುವಂತಹದ್ದು ಏನಿದೆ ಅದು ಅವಳ ಕೋಪ ಹೊರಹಾಕ್ತಾ ಇರುವಂತಹ ಸಂಕೇತವಾಗಿದೆ ಅಷ್ಟೆ. ಎಲ್ಲಿ ಧನಿಕ ಮಹಾಶಯನ ವಿರುದ್ಧವಾಗಿ ಮಾತನಾಡಲಿಕ್ಕಾಗಲ್ವೋ ಅಥವಾ ತಮ್ಮ ಮೇಲೆ ಅಪವಾದವನ್ನು ಹೊರಿಸಿರೋರ ಬಗೆಗೆ ಮಾತನಾಡಲಿಕ್ಕಾಗಲ್ವೋ ಅಂತಹ ಸಂದರ್ಭದ ಒಳಗೆ ನಿಷ್ಪಾಪಿ ನದಿಯನ್ನಾದರೂ ಬೈಯೋದ್ರ ಮೂಲಕ ತನ್ನೊಳಗಿನ ಕೋಪವನ್ನು, ಅಸಹನೆಯನ್ನು ಆಕೆ ಹೊರಹಾಕ್ತಾ ಇರುವಂತಹ ಸನ್ನಿವೇಶವನ್ನು ನಾವಲ್ಲಿ ಗಮನಿಸಬಹುದು. ಇವತ್ತಿನ ತರಗತಿಗೆ ಇಷ್ಟು ವಿಚಾರಗಳಿರಲಿ, ಉಳಿದ ವಿಚಾರಗಳನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.